Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೆ ಹಾಲು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ನಮ್ಮೂರಲ್ಲಿ ತುಂಬಾ ಒಳ್ಳೆ ಹಾಲು ಸಿಗುತ್ತೆ, ಪಕ್ಕಾ ಎಮ್ಮೆ ಹಾಲು ಅಂತಾರಲ್ಲ ಆ ರೀತಿ. ಪಕ್ಕದ ಮನೆಯವರೇ ತುಂಬಾ ಒಳ್ಳೆ ಹಾಲು ಸಿಗುತ್ತೆ. ಸೊ ತುಂಬ ಅದೃಷ್ಟ ಮಾಡಿದ್ದೀವಿ ಅನಿಸುತ್ತೆ ನಾವು. ಆ್ಯಂಡ್ ಬೆಳಗಿನ ತಿಂಡಿಗೆ ಶಾವಿಗೆ ಬಾತ್ ಜೊತೆ ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಕಾಯಿ ಚಟ್ನಿ ರೆಸಿಪಿ ಬಂದುಬಿಟ್ಟು ನಾನು ಹಾಸ್ಟೆಲಲ್ಲಿದ್ದಾಗ ನಮ್ಮ ಹಾಸ್ಟೆಲಲ್ಲಿ ಭಟ್ರ ಅಂಕಲ್ ಇದ್ದರು, ಅವ್ರ ಹತ್ರ ನಾನು ಹೇಳಿಸ್ಕೊಂಡಿರೋದು. ಅವಾಗಿಂದನೂ ನಮ್ಮ ಮನೇಲಿ ನಾನೇ ಕಾಯಿ ಚಟ್ನಿ ಮಾಡೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲರೂ ಹೇಳ್ತಾರೆ ತುಂಬ ಚೆನ್ನಾಗಿದೆ ಚಟ್ನಿ ಅಂತ. ನೀವು ಈ ರೆಸಿಪಿನ ಟ್ರೈ ಮಾಡಿ. ಮೊದಲಿಗೆ ಹಸಿರು ಮೆಣಸಿನ್ಕಾಯಿನ ಹುರ್ಕೊಳ್ಳಿ, ಆಮೇಲೆ ಕಾಯಿನ ಎಲ್ಲ ಈ ರೀತಿ ಬಿಡಿಸ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಸಿರು ಮೆಣಸಿನ್ಕಾಯಿನ ಹುರ್ಕೊಂಡು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಈ ಥರ ಎಲ್ಲ ಆಗೋದಿಲ್ಲ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಇದಕ್ಕೆ ಕಡಲೆ, ಹುರ್ಗಡ್ಲೆ ಅಂತ ಏನು ಹೇಳ್ತೀವಲ್ಲ ಆ ಕಡಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಹುರಿದಿಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್. ಇದನ್ನು ರುಬ್ಕೋಬೇಕಾಗುತ್ತೆ. ಎಷ್ಟು ಫಸ್ಟು ಡ್ರೈ ಆಗಿ ರುಬ್ಕೊಂಡು ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಹಾಕ್ಕೊಳ್ತಾ ರುಬ್ಕೊಳ್ಳಿ. ನಿಜವಾಗ್ಲೂ ಈ ರೀತಿ ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು ಕಾಯಿ ಚಟ್ನಿ ಅಂತೇಳಿ. ಸೊ ಇನ್ನು ಶಾವಿಗೆ ಉಪ್ಪಿಟ್ಟಿಗೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡೇ ಎರಡು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಟೇಸ್ಟಿಗೆ ಅಂತೇಳಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ಒಂದು ಪ್ಯಾನ್ಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಈಗ ಶಾವಿಗೆ ಬಸಿಯುವಂಥ ಟೈಮ್. ಬಿಸಿನೀರು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಸೊ ನೀರು ತುಂಬ ಚೆನ್ನಾಗಿ ಕಾದ ಮೇಲೆ ಶಾವಿಗೆ ಹಾಕಬೇಕು, ಇಲ್ಲಾಂದರೆ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಈಗ ನೋಡಿ ಶಾವಿಗೆ ತಗೊಂಡಿದ್ದೀನಿ, ಸುರ್ವನ್ನೇ ಶಾವಿಗೆ ಅಂತಾರಲ್ಲ ಆ ಒಂದು ಶಾವಿಗೆ ಇದು. ಬಿಸಿನೀರಿಗೆ ಈಗ ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕಾದಿರಬೇಕು ಫ್ರೆಂಡ್ಸ್, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ಶಾವಿಗೆ ಉಪ್ಪಿಟ್ಟಿಗೆ ಶಾವಿಗೆ ಬರೋದೇ ಇಲ್ಲ, ತುಂಬ ಮುದ್ದು ಮುದ್ದೆ ಆಗುತ್ತೆ. ಶಾವಿಗೆ ಬಸಿಯೋದೇ ಒಂದು ಟ್ರಿಕ್ ಅಂತ ಹೇಳ್ತಾರಲ್ಲ ಹಳೆ ಕಾಲದ ಅಜ್ಜಿರೆಲ್ಲ. ಸೊ ಹಾಗೆ ಹಾಕಿದ ತಕ್ಷಣವೇ ಈ ಥರ ಬಸದ್ ಬಿಡಬೇಕು. ಒಂದು ಈ ರೀತಿ ಒಂದು ಪಾತ್ರೆ ಇರುತ್ತಲ್ಲ, ಎಲ್ಲರ ಮನೇಲೂ ಇರುತ್ತೆ ಈ ರೀತಿ ಬಸಿಯುವಂತಹ ಒಂದು ಟೂಲ್. ಇದ್ರೊಳಗಡೆ ಹಾಕಿದ ತಕ್ಷಣವೇ ಬಸದ್ಬಿಟ್ಟು ಒಂದು ಸ್ವಲ್ಪ ತಣ್ಣೀರನ್ನ ಹಂಗೆ ಹಾಕ್ಕೊಂಬಿಡ್ಬೇಕು ಅದ್ರ ಮೇಲ್ಗಡೆ. ಈ ರೀತಿ ಶಾವಿಗೆನ ಬಸಿಯೋದ್ರಿಂದ ಉದುರು ಉದುರಾಗಿ ಬರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇದಕ್ಕೆ ಹುಳಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ. ಈಗ ಕೈಯಾಡಿಸ್ಕೊಂತ ಎಲ್ಲ ಕಡೆ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಬಳ ಬಳ ಅನ್ನೋ ರೀತಿ ತುಂಬಾ ಚೆನ್ನಾಗಿದೆ. ಈ ಯುಗಾದಿ ಹಬ್ಬಕ್ಕೆ ಏನು ಒಂದು ಶಾವಿಗೆ ಬಸಿದ್ಬಿಟ್ಟು ಅದಕ್ಕೆ ಬೇವು ಬೆಲ್ಲ ಹಾಕೊಂಡು ತಿಂತಾರಲ್ಲ, ಸೊ ಅದೇ ರೀತಿ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬ ಫೇವ್ರೇಟ್. ಇನ್ನು ಇವತ್ತು ಮಾರ್ನಿಂಗ್ ಡ್ರಿಂಕಿಗೆ ನಾನು ABC juice ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಚಿಯಾ ಸೀಡ್ಸ್ ಆ್ಯಂಡ್ ಹನಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ನನ್ನ Winter skin care routine share ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಪರ್ಪಲಲ್ಲಿ ವಿಂಟರ್ಗೆ ಅಂತೇಳಿ ಸಮ್ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಅದ್ರ ಬಗ್ಗೆನೂ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ಗೆ ಏನೂ ಅಪ್ಲೈ ಮಾಡಿಲ್ಲ, ಜಸ್ಟ್ ಒಂದು ಬಿಂದಿ ಇಟ್ಕೊಂಡಿದ್ದೀನಿ. Because without bindi ನನಗೆ ಇರೋದಿಲ್ಲ ಆ್ಯಂಡ್ ಮುಖ ತೋರ್ಸೋದಕ್ಕೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಸೊ ನಾನು ಪರ್ಪಲಿಂದ ಏನೆಲ್ಲ ಆರ್ಡರ್ ಮಾಡಿದ್ದೆ ಅಂತ ಹೇಳಿದರೆ, ನಂದು ಬಾಡಿ ಲೋಷನ್ ಖಾಲಿಯಾಗಿತ್ತು. ಸೊ ಹಾಗಾಗಿ ನಾನು ಬಾಡಿ ಲೋಷನ್ ಆರ್ಡರ್ ಮಾಡಿದ್ದೆ. ಸೊ ಬೇರೆ ಎಲ್ಲ ನೋಡ್ತಾ ಇದ್ದೆ, ಬಟ್ ನನಗೆ ಮಾಮಾ ಅರ್ತ್ ಅವ್ರದ್ದು ತುಂಬಾ ಇಷ್ಟ ಆಗುತ್ತೆ ಪ್ರಾಡಕ್ಟ್ಸು. ಸೊ ಹಾಗಾಗಿ ನಾನು ಮಾಮಾ ಅರ್ತ್ ಅವ್ರದ್ದು vitamin C sunscreen body lotion order ಮಾಡಿದೆ. Because ಹೊರಗಡೆ ಎಲ್ಲ ಹೋಗ್ತಾ ಇರ್ತೀವಿ, ತುಂಬ ಟ್ಯಾನ್ ಆಗ್ತಾ ಇರುತ್ತೆ. ನೀವು ಬಾಡಿ ಲೋಷನ್ನ ಯಾವಾಗಲೇ ಆಗಲಿ ಚೂಸ್ ಮಾಡೋದಿದ್ರೆ ವಿತ್ ಸನ್ಸ್ಕ್ರೀನ್ ಇರೋದನ್ನ ಚೂಸ್ ಮಾಡಿ. ವ್ಯಾಸ್ಲಿನಲ್ಲೂ ಕೂಡ ಇದೆ, ನೀವು ನೋಡ್ಬೋದು. ಆ್ಯಂಡ್ ಮಾಮಾ ಅರ್ಥಲ್ಲಿ ನನಗೆ ಇದು ಸಿಕ್ತು, ಬೆಸ್ಟ್ ಅಂತ ಅನ್ನಿಸ್ತು. ಇದು ಬಂದ್ಬಿಟ್ಟು SPF 30 ಇದೆ, ತುಂಬಾನೇ ಜಾಸ್ತಿ ಇದೆ. SPF 30 ಇದ್ರೆ ಸಾಕು, ಎನಾಫ್ ಅಂತಾನೆ ಹೇಳ್ತೀನಿ. ತುಂಬಾನೇ ಪ್ರೊಟೆಕ್ಷನ್ ಸಿಗುತ್ತೆ. ಹಾಗಾಗಿ ನಾನು ತಗೊಂಡೆ. With vitamin C and honey ಇದೆ ಇದರಲ್ಲಿ. ಇದು ಬಂದ್ಬಿಟ್ಟು 300 ml. ಇದ್ರ ಪ್ರೈಸ್ ಬಂದ್ಬಿಟ್ಟು ಎಷ್ಟಿದೆ ಅಂತ ಹೇಳಿದ್ರೆ 399 ಇದೆ. I think ನನಗೆ ಇದು ಆಫರಲ್ಲಿ 315 ರುಪೀಸ್ಗೇನೋ ಇತ್ತು. ಸೊ ಹಾಗಾಗಿ ಇದನ್ನೊಂದು ಕಾರ್ಟಿಗೆ ಹಾಕಿದ್ದೆ. ಆ್ಯಂಡ್ ಸ್ಕಿನ್ ತುಂಬಾನೇ ಡ್ರೈ ಆಗ್ತಾ ಇರುತ್ತೆ ವಿಂಟರ್ ಸೀಸನಲ್ಲಿ, ತುಂಬ ಅಂದರೆ ತುಂಬಾನೇ ಮಾಯ್ಶ್ಚರೈಸ್ ಮಾಡ್ತಾನೆ ಇರಬೇಕು. ಹಾಗಾಗಿ ನಾನು ಮಮಾ ಅರ್ತ್ ಅವ್ರದ್ದು ಬೇಬಿ ಮಿಲ್ಕ್ ಸಾಫ್ಟ್ ಫೇಸ್ ಕ್ರೀಮ್ನ ತಗೊಂಡಿದ್ದೆ. So milk protein and murmura butter ಅಂತ ಇದೆ, ಡರ್ಮಟಾಲಜಿಕಲಿ ಟೆಸ್ಟೆಡ್. Because ಏನಂದರೆ ಸ್ಮಾಲ್ ಬೇಬಿದು ಸ್ಕಿನ್ ಎಷ್ಟು ಸೆನ್ಸಿಟಿವ್ ಆಗಿರುತ್ತೆ, ಹಾಗಾಗಿ ಸೊ ಪ್ಯಾರಬೀನ್ ಆ್ಯಂಡ್ ಕೆಮಿಕಲ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿದ್ದಿಲ್ಲ, ತುಂಬ ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಆಗಿ ಮಾಡಿರ್ತಾರೆ. ಹಾಗಾಗಿ ನಾನು ಈ ಒಂದು ಬೇಬಿ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ತಗೊಂಡೆ. Because ನನ್ನ ಸ್ಕಿನ್ ಬಂದ್ಬಿಟ್ಟು ತುಂಬಾ ಸೆನ್ಸಿಟಿವ್ ಆಗಿದೆ ಆ್ಯಂಡ್ ನನಗೆ ಜಾಸ್ತಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿರ್ತಕ್ಕಂತಹದ್ದು ಇಷ್ಟ ಆಗೋದಿಲ್ಲ. ನಾನು ಮಮಾ ಅರ್ತ್ ಅವ್ರದ್ದೇ ಯಾಕೆ ಜಾಸ್ತಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ ಅಂತ ಅಂದರೆ ನನಗೆ ಇದು ಸೂಟ್ ಆಗಿದೆ ಆ್ಯಂಡ್ ಜಾಸ್ತಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿದ್ದಾರೆ ಅಂತೇಳಿ ನನಗೆ ಅನ್ಸೋದಿಲ್ಲ. ಹಾಗಾಗಿ ನಾನು ಮಮಾ ಅರ್ತ್ ಅವ್ರದ್ದೇ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದೊಂದು ತರಿಸ್ಕೊಂಡಿದ್ದೀನಿ.
ಆ್ಯಂಡ್ ಏನು ಗೊತ್ತಾ, ಈ ಎರಡಕ್ಕೂ ಸೇರಿ ಬಿಲ್ ಎಷ್ಟಾಗಿತ್ತು ಅಂದರೆ 499 ರುಪೀಸ್ ಆಗಿತ್ತು. ಇದು ಕೂಡ ನನಗೆ ಆಫರಲ್ಲಿ ಸಿಕ್ತು. ಇದ್ರ ಪ್ರೈಸ್ ಬಂದುಬಿಟ್ಟು 199 ಇದೆ. ಸೊ ನನಗೆ ಎರಡೂ ಸೇರಿ ಆಫರಲ್ಲಿ ಆಯ್ತು. ಇದು ಜಾಸ್ತಿ, ಇದಕ್ಕೆ ಜಾಸ್ತಿ ಡಿಸ್ಕೌಂಟ್ ಇರಲಿಲ್ಲ, 10% ಏನೋ ಅಷ್ಟೇ ಇತ್ತು. ಈ ಎರಡಕ್ಕೂ ನನಗೆ 349 ರುಪೀಸ್ ಇದು ಬೀಟ್ರೂಟ್ ಮಾಯ್ಶ್ಚರೈಸರ್ ಫ್ರೀಯಾಗಿ ಸಿಕ್ತು. ಆ್ಯಕ್ಚುಲಿ ಆಫರ್ ನಡೀತಾ ಇದೆ, ಶಾದಿ ಸೇಲ್ ಅಂತೇಳಿ ಪರ್ಪಲಲ್ಲಿ ನೀವು ನೋಡ್ಬೋದು. 350 ರುಪೀಸ್ ಇದು ಬೀಟ್ರೂಟ್ ಮಾಯ್ಶ್ಚರೈಸರ್. ಆ್ಯಕ್ಚುಲಿ ಈ ವಿಂಟರ್ ಸೀಸನ್ ನನಗೆ ಮಾಯ್ಶ್ಚರೈಸರ್ಸೇ ಬೇಕಿತ್ತು. ಸೊ ವರ್ತ್ ಇದೆ, ಫ್ರೀ ಇದು ಬಂದಿದೆ ಅಲ್ಲ ಅಂತೇಳಿ. ಆಮೇಲೆ ಏನು ಗೊತ್ತಾ, ಎನಿ ಟೈಮ್ ಈ ರೀತಿ ಅಪ್ಲೈ ಆಗಲ್ಲ, ನೀವು ಒಂದು ಟೈಮ್ ಅಪ್ಲೈ ಮಾಡಿ ನೋಡ್ಬೇಕು. ಇದು ಬಂದಿರುತ್ತೆ ಅಂದ್ಕೊಳ್ರಿ, ಫ್ರೀ 1 ಅವರ್ ಬಿಟ್ಟು ಮತ್ತೆ ಆಲ್ರೆಡಿ ಫ್ರೀ ಪ್ರಾಡಕ್ಟ್ಸ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಮಾಯ್ಶ್ಚರೈಸರ್ ಬಂದುಬಿಡ್ತು ಫ್ರೀ, ನನಗೆ ಟಕ್ಕಂತ ಆರ್ಡರ್ ಮಾಡಿಬಿಟ್ಟೆ. ಸೊ because ನನಗೆ ವಿಂಟರ್ ಸೀಸನ್ ಮಾಯ್ಶ್ಚರೈಸರೇ ಬೇಕಿತ್ತು, ಫ್ರೀಯಾಗಿ ಕೊಡ್ತಾರೆ ಅಂತ ಯಾರು ಬೇಡ ಅಂತಾರೆ, ಹೌದಾ? ಹಾಗಾಗಿ ಮಾಮಾ ಅರ್ತಿಂದು ಏನಾದರೂ ಎರಡು ಪ್ರಾಡಕ್ಟ್ಸ್ ತೊಗೊಂಡ್ರೆ ಫ್ರೀಯಾಗಿ ನೋಡಿ ಇಷ್ಟೊಂದು ಕಾಸ್ಟ್ಲಿವೆಲ್ಲ ಕೊಡ್ತಾ ಇದ್ದಾರೆ. ಸೊ ನೀವು ನಿಮಗೇನಾದರೂ ಬೇಕಿದ್ರೆ ಹೋಗಿ ಪರ್ಪಲಲ್ಲಿ ಚೆಕ್ ಮಾಡಿ, ಈ ಆಫರ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಸೊ ಆ್ಯಂಡ್ ನಾನು ಯೂಸ್ ಮಾಡೋದು, ಸೊ ಇವಾಗ ನನ್ನ ಸ್ಕಿನ್ ಯಾವ ರೀತಿ ನಾನು Skin care ಮಾಡ್ತೀನಿ ವಿಂಟರ್ ಸೀಸನಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ನಾನು ಡೈಲಿ ಬೇಸಿಸ್ ಮೇಲೆ ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. Because ನಂದು ನೀವು ನೋಡ್ತಾ ಇರ್ಬೋದು ಸ್ಕಿನ್ನು ಸ್ವಲ್ಪ ಪೋರ್ ಆ್ಯಂಡ್ ಆ್ಯಕ್ನಿ ಇದೆ ನನಗೆ. ಹಾಗಾಗಿ ಟೋನರ್ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಮ್ದೇನಾದರೂ ಆ್ಯಕ್ನಿ ಇದ್ದರೆ, ಸೆನ್ಸಿಟಿವ್ ಸ್ಕಿನ್ ಇದ್ದರೆ, ನನಗೆ ಪರ್ಸ್ನಲಿ ಬಯೋಟೆಕ್ ಅವ್ರದ್ದು ಕ್ಯುಕುಂಬರ್ ಟೋನರು ತುಂಬಾ ಹೆಲ್ಪ್ ಮಾಡಿದೆ ನನ್ನ ಪೋರ್ ಟೈಟನಿಂಗ್ ಮಾಡೋದ್ರಲ್ಲಿ. ಸೊ ಬೆಸ್ಟ್ ಅಂತಲೇ ಹೇಳ್ಬೋದು. ನಂಗೆ ಸುಮಾರು ವರ್ಷದಿಂದ ಇದೇ ಟೋನರ್ನ ಯೂಸ್ ಮಾಡೋದು. ಸೊ ಬನ್ನಿ ಟೋನರ್ನ, ಬಟ್ ಬಯೋಟೆಕ್ ಅವ್ರದ್ದು ಸ್ಪ್ರೇ ಬಾಟಲ್ ಬರಲ್ಲ, ಹಾಗಾಗಿ ನಾನು ಗುಡ್ ವೈಬ್ಸಿಂದು ಸ್ಪ್ರೇ ಬಾಟಲ್ ಬಂದಿದೆ, ಇದ್ರ ಒಳಗಡೆ ಅದನ್ನ ಫಿಲ್ ಮಾಡ್ಕೊಳ್ತೀನಿ ಅಷ್ಟೇ. ಬಟ್ ಇದ್ರ ಒಳಗಡೆ ಇರೋದು ಬಯೋಟೆಕ್ ಅವ್ರದ್ದು ಕುಕುಂಬರ್ ಟೋನರ್. ಜಸ್ಟ್ ಈ ರೀತಿ ಒಂದು ಸ್ವಲ್ಪ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ತೀನಿ ಫಿಂಗರ್ಸಿಂದ, ಸೊ that ಅದು ನೀಟಾಗಿ ಅಬ್ಸರ್ಬ್ ಆಗಲಿ ಸ್ಕಿನ್ ಒಳಗಡೆ ಅಂತೇಳಿ. ಆ್ಯಕ್ಚುಲಿ ನನ್ನ ಸ್ಕಿನ್ ಮುಂಚೆ ಎಲ್ಲ ಎಷ್ಟೊಂದು ಆ್ಯಕ್ನಿ ಆಗ್ತಾ ಇತ್ತು, ತುಂಬಾ ಡರ್ಮಾಟಾಲಜಿಸ್ಟಿಗೆ ದುಡ್ಡು ಹಾಕಿದ್ದೀನಿ ಅಂದರೆ ಅಷ್ಟಿಷ್ಟು ಹಾಕಿಲ್ಲ, ಅಷ್ಟೊಂದು ದೊಡ್ಡ ದೊಡ್ಡ ಪಿಂಪಲ್ ಎಲ್ಲ ಆಗ್ತಾ ಇತ್ತು. ಹಾಕಿ ಹಾಕಿ ನಾನೇ ಬಿಟ್ಬಿಟ್ಟೆ. Because ಹೊರಗಡೆ ನಾನು ತುಂಬ ಸುಮಾರು ಪ್ರಾಡಕ್ಟ್ಸ್ ಟ್ರೈ ಮಾಡಿದ್ದೀನಿ, ನನಗೆ ಯಾವುದೂ ಕೂಡ ಸ್ಕಿನ್ನಿಗೆ ಸೂಟ್ ಆಗ್ತಿರ್ಲಿಲ್ಲ, ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಸೊ ನಾನು ಲಾಸ್ಟಿಗೆ ಮಮಾ ಅರ್ತ್ ಅವ್ರದ್ದು ಒನ್ ಟೈಮ್ ಟ್ರೈ ಮಾಡಿಬಿಡೋಣ, ಇದೇ ಲಾಸ್ಟು, ಇಲ್ಲಾಂದರೆ ಮತ್ತೆ ಡಾಕ್ಟರ್ ಹತ್ರನೇ ಪ್ರಿಸ್ಕ್ರೈಬ್ ಮಾಡಿಕೊಂಡು ಅವ್ರು ಕೊಟ್ಟಿರೋ ಮಾಯ್ಶ್ಚರೈಸರ್ ಸನ್ಸ್ಕ್ರೀನೇ ಯೂಸ್ ಮಾಡೋಣ ಅಂತೇಳಿ ಡಿಸೈಡ್ ಆಗಿ ಮಾಮಾ ಅರ್ತ್ ಅವ್ರದ್ದು ತರಿಸ್ಕೊಂಡೆ.
ಸ್ವಲ್ಪ ದಿನ ಯೂಸ್ ಮಾಡಿದೆ. ಅಂದರೆ 1 ಡೇ 2 ಡೇಗೆ ರಿಸಲ್ಟ್ ಕೊಡೋದಿಲ್ಲ, 1 ಮಂತ್ ಯೂಸ್ ಮಾಡಬೇಕಾಗ 1 ಮಂತ್ ಕಂಟಿನ್ಯೂಸ್ಲಿ ಯೂಸ್ ಮಾಡಿದೆ. ನನ್ನ ಸ್ಕಿನ್ಗೆ ಇದು ಸೂಟ್ ಆಯಿತು. ಯಾವುದೇ ರೀತಿ ಪಿಂಪಲ್ ಆಗಲಿಲ್ಲ, ಉರಿ ಉರಿ ಆಗೋದು, ರ್ಯಾಷಸ್ ಆಗೋದು ಯಾವುದೇ ರೀತಿ ಆಗಲಿಲ್ಲ. ಹಾಗಾಗಿ ನಾನು ಮಾಮಾ ಅರ್ತ್ ಪ್ರಾಡಕ್ಟ್ಸ್ಗೆ ಸ್ಟಿಕ್ ಆನ್ ಆದೆ. ಸೊ ಇದು ಬಂದ್ಬಿಟ್ಟು ಮಾಮಾ ಅರ್ತ್ ಅವ್ರದ್ದು ಸ್ಕಿನ್ ಕರೆಕ್ಟ್ ಫೇಸ್ ಸಿರಮ್ ಅಂತೇಳಿ. ಇದರಲ್ಲಿ vitamin B3+ and 10% niacinamide and ginger extract ಇದೆ. ಇದರಿಂದ ಏನಾಗುತ್ತೆ ಅಂದರೆ ಹೊಸ ಪಿಂಪಲ್ ಬರೋದು ಕಡಿಮೆ ಆಗುತ್ತೆ ಆ್ಯಂಡ್ ಹಳೆ ಪಿಂಪಲ್ ಆ್ಯಂಡ್ ಪಿಂಪಲ್ ಮಾರ್ಕ್ಸ್ನ ಕಡಿಮೆ ಮಾಡುತ್ತೆ. ಸ್ಕಿನ್ನಲ್ಲಿರ್ತಕ್ಕಂಥ ಪಿಗ್ಮೆಂಟೇಷನ್ ಎಲ್ಲದಕ್ಕೂ ತುಂಬ ಹೆಲ್ಪ್ ಮಾಡಿದೆ ಇದು. ಸೊ ನಾನು ಮಾರ್ನಿಂಗಲ್ಲಿ Skin care ರೊಟೀನಲ್ಲಿ ಇದನ್ನು ಆ್ಯಡ್ ಮಾಡ್ತೀನಿ. ಡೈಲಿ ನಾನು ಇದನ್ನೇ ಅಪ್ಲೈ ಮಾಡ್ತೀನಿ ಮಾರ್ನಿಂಗು. ಜಸ್ಟ್ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಆ್ಯಂಡ್ ಅಂಡರ್ ಐಗೆಲ್ಲ ನೀವು ಹಚ್ಚೋದಕ್ಕೆ ಹೋಗ್ಬಿಡಿ, ಓನ್ಲಿ ಇಷ್ಟೇ cheek area and nose and ಇಲ್ಲೆಲ್ಲ ಹಚ್ಚಬಾರ್ದು ಯಾವತ್ತು, ಯಾವುದೇ ಪ್ರಾಡಕ್ಟೇ ಆಗಲಿ. ಯಾಕಂದರೆ ಅದೆಲ್ಲ ಟೀ ಝೋನು, ಇಲ್ಲೆಲ್ಲ ಏನಿದೆ ತುಂಬಾ ಸೆನ್ಸಿಟಿವ್ ಏರಿಯಾ. ಆ್ಯಂಡ್ ಅಂಡರ್ ಐಗೂ ಏನೂ ಹಚ್ಚಬಾರ್ದು, ಮೇಲ್ಗಡೆ ಕೂಡ ಏನೂ ಹಚ್ಚಬಾರ್ದು, ಜಸ್ಟ್ ಇಷ್ಟೇ. ಆ್ಯಂಡ್ ನೆಕ್. ಈಗ ಒಂದು 2 ಡೇಸಿಂದ ಇಲ್ಲೊಂದೆರಡು ಪಿಂಪಲ್ ಬಂದಿದೆ, ಹೋಗುತ್ತೆ ಅದನ್ನು. ವರಿ ಮಾಡ್ಕೊಳ್ಳೋ ಅಷ್ಟು ಪಿಂಪಲ್ ಒಂದರಿಂದ ಒಂದು ಒಂದರಿಂದ ಒಂದು ಮುಂಚೆ ಎಲ್ಲ ಆಗ್ತಾಯಿತ್ತು. ಈಗ ನನಗೆ ಆ ರೀತಿ ಎಲ್ಲ ಏನು ಆಗ್ತಾಯಿಲ್ಲ. ಸೊ ನಾನೇ ಕ್ಯೂರ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್. ಈಗ ನಾನು ಹೊಸ ಬೀಟ್ರೂಟ್ ಮಾಯ್ಶ್ಚರೈಸರ್ನ ಟ್ರೈ ಮಾಡ್ತಾಯಿದ್ದೀನಿ ನಿಮ್ಮ ಮುಂದೆನೇ. ಈ ರೀತಿ ಪಂಪ್ ಕೊಟ್ಟಿದ್ದಾರೆ. ಸೊ ವಾವ್, ಟೆಕ್ಸ್ಚರ್ ಅಂತೂ ತುಂಬ ಚೆನ್ನಾಗಿದೆ, ಕಲರ್ ಅಂತೂ ಸೂಪರಾಗಿದೆ, ಲೈಟ್ ಪಿಂಕ್ ಕಲರ್, ಒಂಥರ ಗ್ಲಾಸ್ ಫಿನಿಶಿಂಗ್. ಆ್ಯಕ್ಚುಲಿ ಏನು ಗೊತ್ತಾ, ಇದೆಲ್ಲ ಈ ಥರ ಸ್ಪ್ರೇ ಬಾಟಲಲ್ಲಿ ಬರೋವು ಮಾಮಾ ಅರ್ತ್ ಪ್ರಾಡಕ್ಟ್ಸ್ ಒಂದು ಸ್ವಲ್ಪ ಕಾಸ್ಟ್ಲಿನೇ. ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಇವೆಲ್ಲ ಟ್ಯೂಬಲ್ಲಿ ಬರೋವೆಲ್ಲ ಒಂಚೂರು ಇದಕ್ಕೂ ಪ್ರೈಸ್ ಕಮ್ಮಿ ಇರುತ್ತೆ. ಬಟ್ ಏನು ಗೊತ್ತಾ, ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿ ಅನಿಸುತ್ತೆ ಸ್ಕಿನ್ಗೆ, ಸಾಫ್ಟ್ ಸಪ್ಪಲ, ಒಂದು ಕೂಲಿಂಗ್ ಎಫೆಕ್ಟ್, ಕ್ವಾಲಿಟಿ ತುಂಬ ಚೆನ್ನಾಗಿರ್ತವೆ. ನಾನು ಹಾಗಾಗಿ ಇದನ್ನೇ ತಗೊಳ್ತೀನಿ. ಮಾಯ್ಶ್ಚರೈಸರ್ನ ನೀವು ಕಣ್ ಮೇಲ್ಗಡೆ ಎಲ್ಲ ಹಚ್ಬೋದು, ನೋ ಪ್ರಾಬ್ಲಮ್.
ತುಂಬಾ ಚೆನ್ನಾಗಿದೆ. ಒಂಥರ ಸ್ಕಿನ್ ತುಂಬಾ ಸಾಫ್ಟ್ ಆ್ಯಂಡ್ ಸಪ್ಪಲ್ ಅನಿಸ್ತಾ ಇದೆ. ತುಂಬಾ ಆಯ್ಲಿ ಆಯ್ಲಿ ಅನ್ನೋ ರೀತಿನೂ ಕೂಡ ಏನಿಲ್ಲ ಇದು. ತುಂಬಾ ಲೈಟ್ ವೆಯ್ಟ್ ಆಗಿದೆ, ಚೆನ್ನಾಗಿದೆ ತುಂಬಾ ಅಂತ ನನಗನ್ನಿಸ್ತಿದೆ. ಫಸ್ಟು ಒಂದು ಅಪ್ಲಿಕೇಶನಲ್ಲೇ ನನಗೆ ಅನ್ನಿಸ್ತಾ ಇದೆ ಚೆನ್ನಾಗಿದೆ ಮಾಯ್ಶ್ಚರೈಸರ್ ಅಂತೇಳಿ. ಈಗ ನಾನು ಸನ್ಸ್ಕ್ರೀನ್ ಮಮಾ ಅರ್ತ್ ಅವ್ರದ್ದೇ ಇದು rice water dewy sunscreen. Rice water ನಂಗೆ ತುಂಬ ಇಷ್ಟ ಆಗುತ್ತೆ, because ಆ ಒಂದು ಕೊರಿಯನ್ ಸ್ಕಿನ್ ಗ್ಲಾಸ್ ಲುಕ್ ಅಂತ ಏನು ಹೇಳ್ತೀವಿ ಆ ಫಿನಿಶಿಂಗ್ ಕೊಡುತ್ತೆ ರೈಸ್ ವಾಟರಿಂದ. ಹಾಗಾಗಿ ರೈಸ್ ವಾಟರ್ ಸನ್ಸ್ಕ್ರೀನ್ನ ನನಗೆ ತುಂಬಾ ಇಷ್ಟ ಆಗ್ತವೆ. ನೀವು ಮನೆ ಒಳಗಡೆನೇ ಇರಲಿ ಹೊರಗಡೆನೇ ಹೋಗಲಿ, ಸನ್ಸ್ಕ್ರೀನ್ ಮಾತ್ರ ಮಸ್ಟ್ ಆ್ಯಂಡ್ should ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. Because skin ಇವಾಗಿನ ಕಾಲದಲ್ಲಿ ತುಂಬಾ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ಎಲ್ರದ್ದು ಅಂದ್ಕೊತೀನಿ. I think ನಂದಷ್ಟೇ ಇಲ್ಲ, ಎಲ್ಲರೂ ಸ್ಕಿನ್ನು ಅಷ್ಟೇ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ಸೊ ಹೇಳ್ತೀನಿ ಎಲ್ಲರಿಗೂ, sunscreen must and should use ಮಾಡಿ. ಆಲ್ಮೋಸ್ಟ್ 50 ಎಬೋವ್ ಇರೋವಂತಹ PA 50+ PA ಈ ಥರ ಇರ್ತಾವಲ್ಲ, ಅದನ್ನೇ ತೊಗೊಳ್ಳಿ ಅಂತ ಹೇಳ್ತೀನಿ. Because ತುಂಬ ಹೊತ್ತು ತನಕ ಲಾಂಗ್ ಲಾಸ್ಟಿಂಗ್ ಆಗಿ ಬರುತ್ತೆ ಅದು. ಈಗ ಲಾಸ್ಟಲ್ಲಿ ನಾನು ಬೇಬಿ ಲಿಪ್ಸ್, ನಂಗೆ ತುಂಬ ಇಷ್ಟ ಈ ಮೆಬಿಲಿನ್ ಅವ್ರ ಬೇಬಿ ಲಿಪ್ಸ್ ಲಿಪ್ ಬಾಮ್ ಚೆನ್ನಾಗಿದೆ. ನನ್ನ ಹತ್ರ ಮೆಬಿಲಿನ್ ಬ್ರ್ಯಾಂಡಿನವೇ ಲಿಪ್ ಬಾಮ್ಸ್ ತುಂಬಾ ಇರೋದು. ಒಂದು ಬೇಬಿ ಲಿಪ್ಸು, ಆಮೇಲೆ ಟಿಂಟೆಡ್ ಲಿಪ್ ಬಾಮ್ ಅಂತ ಹೇಳಿ ಬಂದಿದೆ, ಇದೆ ನನ್ನ ಹತ್ರ ಇದೆ. ಅದನ್ನು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ತೋರಿಸ್ತೀನಿ. ತುಂಬ ಚೆನ್ನಾಗಿರ್ತವೆ, ನಂಗೆ ತುಂಬ ಇಷ್ಟ ಇದು. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ನನ್ನ Skin care routine. Winter ಸೀಸನಲ್ಲಿ ಇದೇ ರೀತಿ ಕೇರ್ ಮಾಡೋದು. ಸೊ ಯಾವುದೇ ರೀತಿ ಪೌಡರ್ ಎಲ್ಲ ಹಚ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಡ್ರೈ ಆಗುತ್ತೆ ಇನ್ನೊಂದಿಷ್ಟು. ವಿಂಟರ್ ಸೀಸನ್ನೇ ಮೊದಲೇ ಡ್ರೈ, ಪೌಡ್ರ್ ಹಚ್ಕೊಂಡ್ರೆ ಇನ್ನೂ ಡ್ರೈ ಡ್ರೈ ಅನಿಸುತ್ತೆ. ಸೊ ಎಸ್, ಇದೇ ರೀತಿ ನನ್ನ ಸ್ಕಿನ್ ಕೇರ್ನ ಡೈಲಿ ರೊಟೀನಲ್ಲಿ ಮಾಡ್ಕೊಳ್ತಾ ಬಂದು ಇಷ್ಟೊಂದು ಪಿಂಪಲ್ಸ್ ಎಲ್ಲ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ನಾನು ಆ್ಯಕ್ನಿ ಎಲ್ಲ ಯಾವ ರೀತಿ ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಖಂಡಿತ ಅದ್ರದ್ದೇ ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಎಸ್, ಹೊರಗಡೆ ಹೋಗೋದಿತ್ತು, ಹಾಗಾಗಿ ಒಂದು ಸ್ವಲ್ಪ ರೆಡಿ ಆಗಿದ್ದೀನಿ. ಆ್ಯಂಡ್ ನಾನು BSC ಆನ್ಲೈನಿಂದ ಒಂದು ಸ್ಯಾರಿನ ತರಿಸಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೀನಿ. ತುಂಬಾ ಚೆನ್ನಾಗಿದೆ. ಇನ್ನೂ ಓಪನ್ ಮಾಡಿಲ್ಲ, ಇವಾಗಲೇ ಓಪನ್ ಮಾಡ್ತಾ ಇರೋದು. ಬಂದೆ ಆಲ್ರೆಡಿ ಒಂದು ವಾರ ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಬಂದ್ಬಿಟ್ಟು ಡೋಲಾ ಸಿಲ್ಕ್ ಸ್ಯಾರಿ. ಇವಾಗೆಲ್ಲ ಟ್ರೆಂಡಿಂಗಲ್ಲಿದ್ದಾವೆ ಡೋಲಾ ಸಿಲ್ಕ್ ಸ್ಯಾರೀಸ್, ನೀವು ನೋಡ್ಬೋದು. ಆ್ಯಂಡ್ BSC ಅಂದರೆ ನೀವು ಕೇಳಲೇಬೇಕಾ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ನನಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ತುಂಬ ಲೈಟ್ ವೆಯ್ಟ್ ಆಗಿದೆ. ಆ್ಯಂಡ್ ಪ್ಲೇಟ್ಸ್ ಎಲ್ಲ ಕರೆಕ್ಟಾಗಿ ಹಾಗೆ ಕೂರುತ್ತೆ ಅಂತೇಳಿ ನಾನು ತರಿಸ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ, ಮೆತ್ತ ಮೆತ್ತಗೆ, ಶೆಕೆನೂ ಆಗಲ್ಲ, ಏನೂ ಇಲ್ಲ. And colour combination black and white, ಇದ್ರ ಮೇಲ್ಗಡೆ ಈ ಥರ ಹಸು ಹಸು ಹಸುಗಳು ಎಲ್ಲ ಇದೆ, ಒಂಥರ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ಸೊ ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 450 ರುಪೀಸ್. ಇನ್ನು ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಸಿಗ್ಬೋದು, ಬೇಕಿದ್ದರೆ ಅವ್ರ ಪೇಜ್ನ ಫಾಲೋ ಮಾಡಿ, ಅವ್ರಿಗೆ DM ಮಾಡಿ. ಸೊ ಈ ಸ್ಯಾರಿನ ಪರ್ಚೇಸ್ ಮಾಡಿ. ಜಸ್ಟ್ 450 ರೂಪಾಯಿಗೆ ನನಗೆ ಇದು ಸಿಕ್ತು. ಕಡಿಮೆ ರೇಟ್ ಇದೆ ಅಂತೇಳಿ ನಾವು ಹೆಣ್ಮಕ್ಳು ಹೆಂಗೆ ಅಂದರೆ ಜಾಸ್ತಿ ದುಡ್ಡು ಕೊಟ್ಟು ತುಂಬ ಸ್ಯಾರೀಸ್ನ ತಗೊಳೋದಿಲ್ಲ. ಈ ಥರ ಕಮ್ಮಿ ಕಮ್ಮಿ ರೇಟಿಂದ ಒಂದ್ಸಲ ಎರಡು ಸಲ ಹಾಕೊಳ್ಳೋದು, ಇಡೋದು, ಆಮೇಲೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಹಾಕೊಳ್ಳೋದು ಅಲ್ವಾ. ರೇಟು ಕಡಿಮೆ ಇರಬೇಕು, ನಮಗೆ ಚೆನ್ನಾಗಿ ಕಾಣಿಸ್ಬೇಕು ಅಲ್ವಾ. Because ಬ್ಲೌಸಿಗೆ ತುಂಬಾ ದುಡ್ಡು ಕೊಡ್ತೀವಿ ಹೊಲ್ಸೋದಕ್ಕೆ. ಸೊ ಬೇಕಿದ್ದರೆ, ಇಲ್ಲ ನಿಮ್ಗೆ ಆರ್ಡರ್ ಮಾಡೋದು ಗೊತ್ತಾಗಿಲ್ಲ ಅಂದರೆ ನಾನು ಕಮೆಂಟ್ ಮಾಡಿ, ಸೊ ನಾನು ತಿಳಿಸ್ಕೊಡ್ತೀನಿ. ಸೊ ಯಾ,
ಇನ್ನು ನೈಟ್ ಊಟಕ್ಕೆ ಅಂತೇಳಿ ಹೀರೆಕಾಯಿ ಪಲ್ಯ ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೀರೆಕಾಯಿನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹೊಲದಲ್ಲಿ ಬೆಳೆದಿರ್ತಕ್ಕಂತಹ ಹೀರೆಕಾಯಿ ತುಂಬಾ ಫ್ರೆಶ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಟೊಮೆಟೊನೂ ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನ್ನ ಇಟ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಈಗ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಟೇಸ್ಟಿಗಷ್ಟೇ, ಹಾಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಟೊಮ್ಯಾಟೊನ ಹಾಕ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಅರಿಶಿನ ಪುಡಿ ಹಾಕಿದರೆ ಬೇಗ ಸಾಫ್ಟ್ ಆಗುತ್ತೆ ಅಂತ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಹಾಕಿ ಬಿಟ್ಬಿಟ್ರೆ ಇದರಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಅದಷ್ಟಿಗದೇ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ ನೋಡಿ, ಈಗ ನೀರು ಬಿಟ್ಕೊಂಡಿದೆ. ಈಗ ಸಾಂಬಾರು ಪುಡಿ ಹಾಗೆ ಖಾರದ ಪುಡಿ ಹಾಕ್ಕೊಂಡು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ನಾನಿಲ್ಲಿ ಗುರಾಳ್ ಪುಡಿ ಖಾಲಿಯಾಗಿತ್ತು ಅಂತೇಳಿ ಇದನ್ನೊಂದು ಸ್ವಲ್ಪ ಬೇಯೋದಕ್ಕೆ ಬಿಟ್ಬಿಟ್ಟು ಗುರಾಳ್ ಪುಡಿಗೆ ಗುರಾಳನ್ನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಲ್ತಿದ್ವು ಹೀರೆಕಾಯಿಂದ ನಾನು ಸ್ವಲ್ಪ ವಾಟರ್ ಹಾಕಿದ್ದೀನಿ, ಇಲ್ಲಾಂದರೆ ನೀವು ವಾಟರ್ ಹಾಕಲೇಬೇಡಿ ಎಳೆ ಹೀರೆಕಾಯಿ ಇದ್ದರೆ. ಸೊ ಈಗ ಲಾಸ್ಟಲ್ಲಿ ಸ್ವಲ್ಪ ಗುರಾಳ್ ಪುಡಿ ಹಾಕ್ಕೊಂಡ್ರೆ ಸೂಪರಾಗಿರ್ತಕ್ಕಂತಹ ಹೀರೆಕಾಯಿ ಪಲ್ಯ ರೆಡಿಯಾಗೋಯ್ತು. ಹಾಗೆ ಇದ್ರ ಜೊತೆ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಹಾಗೆ ಪರ್ಪಲ್ ಆ್ಯಪಲ್ಲಿ ಏನಾದರೂ ಆರ್ಡರ್ ಮಾಡಬೇಕಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಹೆಲ್ಪ್ ಮಾಡ್ತೀನಿ. ಆ್ಯಂಡ್ ಸ್ಯಾರಿ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ. ಆ್ಯಂಡ್ ಇವತ್ತಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.